UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಯಾರನ್ನು ದುಡ್ಡಿದ್ರೆ ನಮ್ಗೆ ಇನ್ನೂ ಬೇಕು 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 ಅಂತೀವಿ. ಸುಮಾರು ಈ ಸಂಸ್ಥೆಗೆ 85 ಲಕ್ಷ ಕೊಟ್ಟು ವಾಚ್ಮನ್ ಕೆಲಸ ಮಾಡ್ಕೊಂಡಿದ್ದಾರೆ. ಅಂದ್ರೆ ಡೊನೇಷನ್ ಕೊಟ್ಟಿದ್ದಾರೆ ಈ ಸಂಸ್ಥೆಗೆ. ಅಷ್ಟು ಧಾರಾಳತನ. ಅವರು ಹೇಳ್ತಾ ಇದ್ರು ಈಗ ನಾನು ಬರೋಕ್ಕಿಂತ ಮುಂಚೆ, ನಾನು ಸತ್ಯ ಹರಿಶ್ಚಂದ್ರನ್ ಮಗ ಅಂತ. ನಾನು ನಗು ನಗ್
ನಮ್ಮಲ್ಲಿ ಸುಳ್ಳು, ಮೋಸ, ದಗ ಯಾವುದೂ ಇಲ್ಲ.
ಆಗ ನನಗೆ ನಗು ಬಂತು, ಯಾರಪ್ಪ ಸತ್ಯ ಹರಿಶ್ಚಂದ್ರ ಮಗ ಅಂತ. ನಿಜವಲ್ಲೂ ಹೇಳ್ಬೇಕು ಅಂದ್ರೆ ಯಾರು ದುಡ್ಡಿದ್ರೆ ನಮ್ಗೆ ಇನ್ನೂ ಬೇಕು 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 ಅಂತೀವಿ. ಆದ್ರೆ ಇರೋರು ಕೊಡೋದು ತುಂಬಾ ಕಷ್ಟ. ಅದರಲ್ಲೂ 85 ಲಕ್ಷ ರೂಪಾಯಿ ಈ ಸಂಸ್ಥೆಗೆ ದಾನವಾಗಿ ಕೊಟ್ಟಿದ್ದಾರೆ. ಅವರ ಉದಾರತೆ, ಅವರಲ್ಲಿರುವಂಥ ಎಲ್ಲ ಒಳ್ಳೆ ಗುಣಗಳಿಗೆ ದೇವರು ಹೇರಳವಾದ ಆಶೀರ್ವಾದ ಮಾಡಲಿ ಅವ್ರಿಗೆ. ಇನ್ನೂ ನಿಜವಲ್ಲೂ ತುಂಬಾ ಶ್ರೇಷ್ಠ ವ್ಯಕ್ತಿತ್ವ ಐತೆ. ಇವ್ರು ನೋಡಕ್ ಸಿಂಪಲ್ ಆಗಿದ್ರು ಇವರ ಗುಣಗಳು ಶ್ರೇಷ್ಠ ಗುಣಗಳಿದೆ. ದೇವರ ಆಶೀರ್ವಾದ ಮಾಡಿ.
ನೀನು ಈ ಪ್ರಪಂಚಕ್ಕೆ ಒಂದು ರೋಲ್ ಮಾಡೆಲಪ್ಪ.
ಹೌದು,
Digest one of the ಇಂಡಿಯಾದಲ್ಲಿ ಜಾಸ್ತಿ ರನ್ ಮಾಡೋದು ಮ್ಯಾಗಝಿನ್, ಅವ್ರ ಸ್ಟೋರಿ ಬಂತು.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए. साथ ही साथ लाइक, शेयर और कमेंट करना ना भूलिए.